ಫೈವ್ ಫಿಫ್ಟಿನೇ ರೆಡಿ ಇರಬೇಕಾಗುತ್ತೆ ಫೈವ್ ತರ್ಟಿಗೆ ಏನಂತಲ್ಲ ಮಾಪೋಲ್ ಸೈನ್ ಆಗಿ ಬಂದಿದೆ ಅಂತ ಅವೆಲ್ಲ ಪ್ರತಿಯೊಂದು ಕಾಪಿನ ತಗೊಳ್ರಿ ಪ್ರತಿಯೊಬ್ಬರಿಗೆ ಎನ್ಶೋರ್ ಮಾಡ್ರಿ ಬರ್ಲಿಕ್ಕೆ ಮೋಲನ ಏನಿಂತ ಬಂದು ಅಲ್ಲಿ ಇದು ಮಾಡಬೇಕಾಗತ್ತೆ ಅದು ಆದ್ಮೇಲೆ ಅಂತಲ್ಲ ಫಿಫ್ಟಿ ಪ್ಲಸ್ ಸೆವೆನ್ ತಮಗೆ ಈಗಾಗಲೇ ನಾವು ಕೊಟ್ಟಿದಂಗೆ ಅಂತಲ್ಲ ಮಾಕೋಲನ್ನು ಸ್ಟಾರ್ಟ್ ಮಾಡಿ ದೆನ್ ಕ್ಲಿಯರ್ ಆದಮೇಲೆ ಅದನ್ನ ಹಾಕೊಂಡು ನೀಟಾಗಿ ಕವರ್ ಕವರಲ್ಲಿ ರ್ಯಾಪ್ ಮಾಡ್ಕೊಂಡು ದೆನ್ ಎನ್ಶೂರ್ ಫೋನನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ ಸೊ ಪ್ರತಿ ಟೂ ಆರ್ಸಿಗೆ ರಿಪೋರ್ಟ್ಸನ್ನು ಅಪ್ಡೇಟ್ ಮಾಡಬೇಕಾಗತ್ತೆ ಮೇಲ್ ಫಿಮೇಲ್ ಅದರ ಟೋಟಲ್ ಅಂತ ಇರುತ್ತಲ್ಲ ಅದ್ರ ಜೊತೆಗೆ ಈಗಾಗಲೇ ಹೇಳಿದ್ದೀವಿ ನಾವು ಏಯ್ಟಿ ಫೈವ್ ಪ್ಲಸ್ ಆಯಿತು ಫೀಡ ಡಬ್ ಆಯಿತು ಯಂಗ್ ಆಯಿತು ಪ್ರತಿಯೊಂದು ಸ್ಪೆಸಿಫಿಕ್ ಬೇಳೆ ಮಾಡಿದ್ದಾರೆ ಸೊ ಸ್ಪೆಸಿಫಿಕ್ ಆಗಿ ನಮಗೆ ಒಂದು ಫಿಗರನ್ನು ಕೇಳ್ತಾ ಇರೋದರಿಂದ ನಾವು ದಯಮಾಡಿ ಏನಿತ್ತಲ್ಲ ಫ್ರಮ್ ಬಿಗಿನಿಂದಲೇ ಇದನ್ನ ಒಂದು ಪ್ಲಾನ್ ಅನ್ನು ಮಾಡಿಕೊಳ್ಬೇಕು ಯಾವ್ಯಾದ್ರು ಕೇಳ್ತಾರೆ ಏನು ಮಾಡ್ತಾರೆ ಅಂತ ಸೆಕ್ಟರ್ ಆಫೀಸರ್ಸು ಬಸ್ಸಲ್ಲಿ ಮಾನಿಟರ್ ಮಾಡಿ ಇದು ಮಾಡಬೇಕಾಗುತ್ತೆ ಅದ್ರ ಜೊತೆಗೆ ಇ ವಿ ಏನಾದರೂ ಬೈ ಚಾನ್ಸ್ ಇದು ಆಯ್ತು ಅಂದರೆ ನಮ್ಮದು ಟೆಕ್ನಿಕಲ್ ಇಂಜಿನಿಯರ್ಸ್ ಇರ್ತಾರೆ ತಮ್ಮ ಜೊತೆ ಕೋಆರ್ಡಿನೇಷನ್ ಇರುತ್ತೆ ಇಮಿಡಿಯೇಟ್ ಯಾರು ಹ್ಯಾಂಪರ್ ಆಗೋ ಅವಶ್ಯಕತೆ ಇಲ್ಲ ಏನೇ ಸಮಸ್ಯೆ ಬಂದರೂ ಕೂಡ ಏನಲ್ಲ ನಮ್ಮವ್ರು ಇರ್ತಾರೆ ನಾವು ಕೂಡ ಇರ್ತೀವಿ ಸರ್ ಕೂಡ ಇರ್ತಾರೆ ಏನೇ ಇದ್ರು ಕೂಡ ಅಂತ ನೀಟಾಗಿ ವಿತೌಟ್ ಎನಿ ಮಿಸ್ಟೇಕು ಮಾಡಿ ಅಂತ ಈ ಮೂಲಕ ನಾನು ಹೇಳಿ ಬಯಸ್ತೇನೆ ಸೊ ಈಗಾಗಲೇ ತಮಗೆಲ್ಲ ಫಸ್ಟ್ ಸೆಕೆಂಡ್ ಟ್ರೈನಿಂಗ್ ಅಲ್ಲೆಲ್ಲ ಹೇಳಿದೀನಿ ಜಾಸ್ತಿ ನಾನು ತಮಗೆ ಅದನ್ನ ಇದು ಮಾಡ್ಲಿಕ್ಕೆ ಬಯಸೋದಿಲ್ಲ ಸೊ ಏನಿದೆಲ್ಲ ಸ್ಮಾಲ್ ಸ್ಮಾಲ್ ಇರುತ್ತೆ ಅದನ್ನ ಸ್ವಲ್ಪ ನಾವು ಕನ್ಸಿಡರ್ ಮಾಡಿ ಮಾಡ್ಬೇಕಾಗತ್ತೆ ಮಸ್ಟ್ರಿಂಗ್ ನಾವು ಅವ್ರನ್ನ ಹೊರಗಡೆ ರೂಮ ಒಳಗಡೆ ನೀವೆಲ್ಲ ಮಟೀರಿಯಲ್ ಇಟ್ಕೊಂಡಿರ್ತೀರಿ ಜಸ್ಟ್ ಹೊರಗಡೆ ಅವ್ರು ನಿಂತು ಕಡೆ ಎಲ್ಲ ಮಟೀರಿಯಲ್ಸ್ ತಗೋತಾರೆ ಕರೆಕ್ಟ್ ಮಾಡ್ಕೋತಾರ ಅವ್ರಿಗೆ ಏನ್ ಕೇಳ್ಬೇಕಂದ್ರೆ ಮಟೀರಿಯಲ್ಸ್ ಎಲ್ಲ ಕರೆಕ್ಟಾಗಿ ಆಗಿ ತಗೊಂಡ್ ಬಂದ್ರ ಮಟೀರಿಯಲ್ಸ್ ಎಲ್ಲ ಕರೆಕ್ಟಾಗಿ ಆಗಿ ತಗೊಂಡ್ ಬಂದ್ರ ಮಷೀನ್ಸ್ ಹ್ಯಾಂಡ್ ಓವರ್ ಇಮಿಡಿಯೇಟ್ ಮೊದಲ ಮಷಿನ್ ಸ್ಯಾಂಡರ್ ಮಾಡುವಾಗಿಲ್ಲ ಅವ್ರು ಏನು ಮಾಡ್ತಾರೆ ಮಷಿನ್ಸ್ ಎಲ್ಲ ತಗೊಂಡು ಏನಾರು ಒಂದ್ ಕಡೆ ಕುತ್ಕೊಂಡು ಇದ್ ಮಾಡ್ತಾರೆ ನಿಮ್ ಕಡೆ ಬರೋ ಒಂದ್ ಹತ್ತು ಜನ ಬಾಳ ಹದಿನೈದು ಜನ ಇರ್ತಾರೆ ಮ್ಯಾಕ್ಸಿಮಮ್ ಮಷಿನ್ಸ್ ಫಸ್ಟ್ ಕೊಡುವಂಗಿಲ್ಲ ಯಾಕಂದ್ರೆ ಮಷಿನ್ಸ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಅವ್ರು ಹೇಳುದಿಲ್ಲ ಅವರು ಬರೀ ಏನ್ ನೋಡ್ಕೋಬೇಕು ಕೊಟ್ಟಿರುವಂತ ಫಾರ್ಮ್ಸ್ ಅಂಡ್ ಕವರ್ಸ್ ಕರೆಕ್ಟ್ ಅದಾವಲ್ಲ ಅಂತ ನೋಡ್ಕೋಬೇಕು ಅವು ಕೂಡ ಫಾರ್ಮ್ಸ್ ಅಂಡ್ ಕವರ್ಸ್ ಏನದಾವ ಎಲ್ಲ ಬಂಡರ್ಸ್ ಒಳಗೆ ಬಂದವ ಏನು ಸಮಸ್ಯೆ ಇಲ್ಲ ಕಲರ್ ಕೋಡ್ ಏನದಾವ ಕಲರ್ ನೋಡಿ ಮಾಡ್ತಾರ ಅದ್ರೊಳಗೆಲ್ಲ ಚೆಕ್ ಮಾಡ್ಬೇಕು ಫಸ್ಟ್ ಅವ್ರಿಗೆ ನೀವು ನಿಮ್ಮ ರೂಮಿಗೆ ಒಂದ್ಗಡೆ ಒಂದು ಟೇಬಲ್ ಹಚ್ಕೊಂಡಿರ್ತೀರಿ ನೀವು ರೂಮ್ ಒಳಗಡೆ ಇರ್ತೀರಿ ರೂಮ್ ಒಳಗಡೆ ಎಲ್ಲ ಮಷೀನ್ಸ್ ಮತ್ತೆ ಮಟೀರಿಯಲ್ ಇರ್ತದೆ ನಿಮ್ ಸಿಬ್ಬಂದಿ ಎಲ್ಲ ಒಳಗಡೆ ಇರ್ತಾರ ಮಸ್ಟಿಂಗ್ ದಿನ ನಮ್ಮ ಎಲ್ಲ ಹೊರಗಡೆ ಬಂದು ನಿಂತ್ಕೋತಾರ ಅವ್ರಿಗೆ ನೀವು ಮಟೀರಿಯಲ್ ಕೊಡ್ತೀರಿ ಫಸ್ಟ್ ಮಟೀರಿಯಲ್ ಚೆಕ್ ಮಾಡ್ಕೊಂಡು ಬಂದ ನಂತರ ಓಕೆ ಎಲ್ಲಾ ಮಟೀರಿಯಲ್ ಕರೆಕ್ಟ್ ಅದಾವು ನಮ್ ಮಷೀನ್ಸ್ ಕೊಡ್ರಿ ಅಂದ್ರೆ ಮೇಲೆ ಮಷೀನ್ಸ್ ಅನ್ಕೋದ್ ಅವ್ರಿಗೆ ಮಷಿನ್ಸ್ ಕೊಡುವಂಗಿಲ್ಲ ಮಷಿನ್ಸ್ ಕೊಟ್ಟು ಆಮೇಲೆ ಮಟೀರಿಯಲ್ ಕೊಡುವಂಗಿಲ್ಲ ಇದು ಒಂದೇ ಕಂಡೀಷನ್ ನೆಕ್ಸ್ಟ್ ಬರ್ತಾರಲ್ಲ ಡಿ ಮಸ್ಲಿಂಗ ಬಂದ ನಂತರ ಎಲ್ಲ ಮುಂಚೆ ಒಳಗೆ ಕರ್ಕೊಂಡು ಒಳಗ್ ಕರ್ಕೊಂಡು ಮಷೀನ್ಸ್ ಫಸ್ಟ್ ಕಲೆಕ್ಟ್ ಮಾಡಿ ಇಟ್ಕೋಬೇಕು ಯಾಕಂದ್ರೆ ಪೋಲ್ಡ್ ಮಷಿನ್ಸ್ ಅವ್ರ ಕಡೆ ಒಳಗ್ ಬಂದ್ರಿ ಮಸ್ಲಿಂಗ್ ಬಂದ ತಕ್ಷಣ ಫಸ್ಟ್ ಮಷೀನ್ಸ್ ಕಲೆಕ್ಟ್ ಮಾಡಿ ಮಷೀನ್ಸ್ ಜಾಗದಾಗ ಇಡ್ಬೇಕು ಆ ನಂತರ ಎಲ್ಲ ಜವಾಬ್ದಾರಿ ಏನೇನ್ ಕೊಟ್ಟಿದ್ರಲ್ಲ ಅದನ್ನೆಲ್ಲ ಚೆಕ್ ಮಾಡ್ಬೋದು ಕರೆಕ್ಟ್ ಮಾಡ್ಬೋದು ಕುಡ್ರಿ ಮಷೀನ್ಸ್ ಅವ್ರ ಕಡೆ ಕೊಟ್ಟು ಫಸ್ಟ್ ಆಮೇಲೆ ಕುಡ್ರಂಗಿಲ್ಲ ಕೊಡುವಾಗ ಮಷಿನ್ಸ್ ಲಾಸ್ಟ್ ಕೊಡಬೇಕು ತಗೊಳ್ಳಾಗ ಮಷಿನ್ಸ್ ಫಸ್ಟ್ ತಗೋಬೇಕು ಯಾಕಂದ್ರೆ ಮಷಿನ್ಸ್ ಭಾಳ ಇಂಪಾರ್ಟೆಂಟ್ ಓಕೆ ಈ ಥರ ಮಾಡಬೇಕು ಯು ಅಂತಂದ್ರೆ ಮೊದಲನೇದು ಸೆವೆಂಟೀನ್ ಸಿ ಎರಡನೇದು ಬ್ಲ್ಯಾಕ್ ಕವರು ಮೂರನೇದಾಗಿ ಪಿ ಆರ್ ಓ ದಿನಚರಿ ನಂತರ ಪಿ ಆರ್ ಓ ಘೋಷಣೆ ಈ ಓಪನ್ ಆಗಿ ಒಂದು ಥೋ ಕೇಳಬೇಕು ಸರ್ ಒಂದು ಸೆಟ್ ಓಪನ್ ಆಗಿ ತರಲಿಕ್ಕೆ ಹೇಳ್ಬೇಕು ಹಿವಿ ಪ್ಯಾಟ್ ಮೇಲೆ ಸಾಹಿಬ್ ರೆಡಿ ಇರ್ತಕ್ಕಂಥದ್ದು ಹಿವಿ ಪ್ಯಾಟ್ ಮೇಲೆ ಇಡ್ತಕ್ಕಂಥದ್ದು ಇವು ನಾಲ್ಕು ನೀವು ಕೇಳಿರ್ತಕ್ಕಂಥ ಕ್ವಶನ್ ಏನು ಅಂತಂದ್ರೆ ಆ ಬಿಳಿ ಕವರ್ ನಲ್ಲಿ ಇವು ಏನಿರ್ತಾವ ಅಂದ್ರೆ ಮೂರು ಸಹ ಏನು ಅಂತಂದ್ರೆ ಕವರ್ ನ ಒಂದೊಂದು ಇರ್ತವೆ ಸರ್ ತಿಳ್ಕೊಳ್ಳಿ ಬಿಳಿ ಕವರ್ ನಲ್ಲಿ ಶಾಸನ ಬದ್ಧ ಏನು ಅಂತಂದ್ರೆ ಪಿ ಆರ್ ಓ ದಿನಚರಿ ಆಗಿರ್ಬೋದು ಸೆವೆಂಟೀನ್ ಸಿ ಆಗಿರ್ಬೋದು ಪಿ ಆರ್ ಓ ಘೋಷಣೆ ಆಗಿರ್ಬೋದು ಇವು ಏನಿರ್ತಾವ ಅಂದ್ರೆ ಬಿಳಿ ಲಕೋಟೆಯಲ್ಲೇನು ಒಂದು ನಮ್ಮಲ್ಲಿ ಶಾಸನ ಬದ್ಧ ಲಕೋಟೆಯಲ್ಲಿ ಹೋಗಿರ್ತವೆ ಡೌಟ್ ಕ್ಲಿಯರ್ ಆಯ್ತಾ ಮೊದಲನೇದಾಗಿ ಬರ್ತಕ್ಕಂಥದ್ದು ಸೆವೆಂಟೀನ್ ಸಿ ಎರಡನೇದಾಗಿ ಪಿ ಆರ್ ಓ ದಿನಚರಿ ಮೂರನೇದಾಗಿ ಪಿ ಆರ್ ಓ ಘೋಷಣೆ ನಾಲ್ಕನೇದಾಗಿ ಬ್ಲಾಕ್ ಕವರ್ ಹ್ಞೂ ಸರ್ ಒಂದು ಸೇರ್ತಿ ಹೇಳಿದ್ರು ನೋಡಿಲ್ಲ ಯಾವುದೇ ರೀತಿ ಡೌಟ್ಸ್ ಬೇಡ ಇದು ಏನು ಡಿ ಮಸ್ಟಿನ್ ಚೆಕ್ ಲಿಸ್ಟ್ ಇದೆ ಅಲ್ಲ ಇದನ್ನ ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ ಡಿ ಮಸ್ಟಿನ್ ಚೆಕ್ ಲಿಸ್ಟ್ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಏನು ತೆರೆದ ಮೊಹ ತೆರೆದ ಮತ್ತು ಮೊಹರ್ ಮಾಡಿದ ಒಂದು ತೆರೆದ ಒಂದು ಮೊಹರ್ ಮಾಡಿದ ಒಂದೇದೇನು ಸೆವೆಂಟೀನ್ ಸಿ ಒಂದು ಉಪ ತಗೋತೀರಿ ಅದು ಸಿ ಡೋನ್ ಬರೋ ಬರ್ತಾ ಇದೆ ತೆರೆದ ಏನ್ ತಗೊಂಡಿರಲ್ಲ ಅದನ್ನ ನೀವು ಮಷಿನ್ ಮೇಲೆ ಅಂದ್ರೆ ವಿವಿ ಪ್ಯಾಟ್ ಮಷಿನ್ ಮೇಲೆ ಇಡ್ತೀರಿ ನೆಕ್ಸ್ಟ್ ಪ್ರಿಸೈಡಿಂಗ್ ಅಧಿಕಾರಿಯವರ ವರದಿ ಅನುಬಂಧ ಐದು ಇದು ಒಂದು ತಗೋತೀರಿ ಅದ್ರ ಮೇಲೆ ಇಡ್ತೀರಿ ಇದು ಒಂದು ತೆರೆದ ಒಂದು ಅದೇನಿದೆ ಕವರ್ ಮಾಡಿದ್ರು ಲಾಕ್ ಮಾಡಿದ್ರು ಅದರಿಂದ ಸೀಲ್ ಮಾಡಿದ್ರು ಅವ್ರಿಗೆ ಬೇರೆ ಬರ್ತೈತೆ ನೆಕ್ಸ್ಟ್ ಅನಗು ಮತದಾನ ಆಗುವುದರಿಂದ ವಿ ಪ್ಯಾಟ್ ಪೇಪರ್ ಸ್ಲಿಪ್ ಒಳಗೊಂಡಿರುವ ಕಪ್ಪು ಬಣ್ಣದ ಮೊಹರು ಮಾಡಿದ ಲಕೋಟೆ ಇದು ಓಪನ್ ಏನಾಗಿಲ್ಲ ನಾವು ಎಲ್ಲ ಓಪನ್ ತಗೊಳಕ್ ಹೇಳಾಗಿಲ್ಲ ಇದನ್ನು ಓಪನ್ ತಗೊಳಂಗಿಲ್ಲ ಮತ್ತೆ ನಾವು ಏನು ಹೇಳಾಗಿತ್ತು ಅಂದ್ರೆ ಇವೆಲ್ಲ ಓಪನ್ ತಗೊಂಡ್ ಮೇಲೆ ಅದು ಓಪನ್ ಮಾಡಿ ತೋರಿಸ್ರಿ ಅನ್ನೋಂಗಿಲ್ಲ ಅದು ಸೀಲ್ ಇದೆ ಇದು ಸೀಲ್ ವಿ ಪ್ಯಾಟ್ ಜೊತೆನೆ ಇರ್ತೈತೆ ಯಾಕಂದ್ರೆ ಇದು ವಿ ಪ್ಯಾಟ್ ಜೊತೆನೆ ಇರುವಂತದ್ದು ವಿ ಪ್ಯಾಡ್ ಹೊರಗೆ ಕಲೆಕ್ಟ್ ಮಾಡಿ ಮೇಲೆ ಇಟ್ಟಿರ್ತೀವಿ ಅಷ್ಟೇ ಬ್ಲಾಕ್ ಕವರ್ ಒಳಗೆ ಯಾಕೆ ಹಾಕಿ ಅದು ಹೇಳಾಗುತ್ತೆ ಯಾಕಂದ್ರೆ ಅದ್ರ ಮಷಿ ಆರು ಹೋಗ್ಬಾರ್ದು ಡೈರೆಕ್ಟ್ ಸನ್ಲೈಟ್ ಗೆ ಎಕ್ಸ್ಪೋಜರ್ ಆಗಿ ಲೈಟಿಂಗ್ ಎಕ್ಸ್ಪೋಜರ್ ಆಗಿ ಅಂದ್ರೆ ಮ್ಯಾನೇಜ್ ಪ್ರಿಂಟ್ ಹೋಗ್ಬಾರ್ದು ಅನ್ನೋದ್ರೆ ಬ್ಲಾಕ್ ಕವರ್ ಅಲ್ಲಿ ಹಾಕಿರ್ತಾರೆ ಇದು ಒಂದು ಕ್ಲೋಸ್ ಇರ್ತೈತಿ ನೆಕ್ಸ್ಟ್ ನಾವೊಂದು ಪ್ರಿಸೈಡಿಂಗ್ ಅಧಿಕಾರಿ ದಿನಚರಿ ಅನುಬಂಧ ಏಳು ಅನುಬಂಧ ಏಳು ಇದು ಒಂದು ಒಬ್ಬರು ಅಂದ್ರೆ ಜಸ್ಟ್ ಒಂದು ಸೆವೆಂಟೀನ್ ಸಿ ಮೋಸ್ಟ್ ಇಂಪಾರ್ಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಸೆವೆಂಟೀನ್ ಸಿ ಅದ್ರ ಜೊತೆಗೆ ಒಂದು ವರದಿ ಒಂದು ದಿನಚರಿ ಒಂದು ವರದಿ ಒಂದು ದಿನಚರಿ ಒಂದು ಸೆವೆಂಟೀನ್ ಸಿ ತಿಳಿತ ವರದಿ ದಿನಚರಿ ಸೆವೆಂಟೀನ್ ಸಿ ಇದ್ರ ಜೊತೆಗೆ ವಿ ಪ್ಯಾಡ್ ಜೊತೆಗೆ ಇರುವಂತದ್ದು ಅದ್ರ ಸ್ಲಿಪ್ಸ್ ಇರ್ತಾವ ಬ್ಲಾಕ್ ಕವರ್ ಅಂದ್ರೆ ಟೋಟಲ್ ಆಗಿ ನಾವು ಡಾಕ್ ನಾಲ್ಕು ಒಂದು ಹತ್ರ ಸೀಲ್ಡ್ ಇರ್ತೈತಿ ಅದು ವಿ ಪ್ಯಾಡ್ ಜೊತೆ ಇರ್ತೈತಿ ಮೂರು ತಗೊಳಕ್ ನೀವು ಓಪನ್ ಆಗಿಂದಾಗ ಒಂದು ಸೆವೆಂಟೀನ್ ಸಿ ಒಂದು ದಿನಚರಿ ಒಂದು ವರದಿ ಇಷ್ಟೇ ಮತ್ತೆ ಇಲ್ಲ ಅಂಡರ್ಸ್ಟ್ಯಾಂಡ್ ಪ್ರಿಸೈಡಿಂಗ್ ಅಧಿಕಾರಿ ಅವ್ರ ವರದಿ ಒಳಗ ಟೋಟಲಿ ಎಲ್ಲ ಇರ್ತೈತೆ ಅದ್ರೊಳಗೆ ಎಲ್ಲ ಬರ್ದಿರೊಳಗ ವರದಿ ಒಳಗಲ್ ಮಾಡಿದ್ರಲ್ಲ ಮಾಕೋಲ್ ಕ್ಲೋಸ್ ಮಾಡಿದ್ರ ಕ್ಲಿಯರ್ ಮಾಡಿದ್ರಲ್ಲ ಆಮೇಲೆ ಬಹಳ ಈಸಿ ಆಗುತ್ತೆ ಟೀ ಮುಸ್ಲಿಂಗ್ ಆಗಿ ಯಾವುದೇ ರೀತಿ ಗೊಂದಲ ಸಮಸ್ಯೆ ಆಗುದಿಲ್ಲ ಹಾ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಅಂದ್ರೆ ಎಲ್ಲರೂ ಬರ್ಬೇಕು ಆರು ಗಂಟೆ ಬೆಳಿಗ್ಗೆ ನಮ್ಮ ಕೇಂದ್ರದಲ್ಲಿ ಬರಬೇಕು ಎಲ್ಲರೂ ನಾವು ಬೆಳಿಗ್ಗೆ ಏಳು ಗಂಟೆ ಅಂದ್ರೆ ನಾವು ಓಪನ್ ಮಾಡ್ತೀವಿ ಫಸ್ಟ್ ಮಾಡ್ತೀವಿ ನಮ್ಮ ಜವಾಬ್ದಾರಿ ಮುಗೀತು ನಾಳೆಗೆ ಮಷಿನ್ ಜವಾಬ್ದಾರಿ ಸೆಕ್ಟರ್ ಆಫೀಸರ್ ನಾಳೆಯಿಂದ ಸೆಕ್ಟರ್ ಆಫೀಸರ್ ನೀವ್ ಪಿ ಆರ್ ಓ ಕೊಡ್ತೀರಿ ಅಲ್ಲಿಂದ ನಿಮ್ ಜವಾಬ್ದಾರಿ ಮುಗಿದು ಪಿ ಆರ್ ಆಗಿ ಅಂದ್ರೆ ಮತ್ತೆ ನಿಮ್ ಜವಾಬ್ದಾರಿ ಮತ್ತೆ ಕೊಟ್ಟು ಕೊಟ್ಟ ನಮ್ ಜವಾಬ್ದಾರಿ ನಾವು ಒಂದ್ಸಲ ಹೋಗಿ ಆರು ಸಾವಿರ ಕೊಟ್ಟು ಬಂದ್ರ ನಮ್ ಜವಾಬ್ದಾರಿ ಮುಗೀತು ಯಾರ ಕಡೆ ಮಸೀದ್ ಇರ್ತಾವ ಬಹಳ ಕೇರ್ಫುಲ್ ಆಗಿರ್ಬೇಕು ಸೇಫ್ ಕಸ್ಟಡಿ ಒಳಗೆ ಇಟ್ಕೋಬೇಕು ಇಲ್ಲೇ ಇರ್ಬೇಕು ನಿಮ್ಮ ಫೋನ್ ಚಲೋ ಇರಬೇಕು ನಾವ್ ಯಾವಾಗ ಕರೆ ಮಾಡ್ತೀವಿ ಯಾವಾಗ ಕರಿತೀವಿ ಬರ್ಬೇಕು ನಾಲ್ಕು ಗಂಟೆಗೆ ಎಂ ಎಫ್ ಸಲುವಾಗಿ ಒಂದು ಬಿಸಿ ಮಾಡ್ತೀವಿ ನಾಲ್ಕು ಗಂಟೆಗೆ ಒಂದು ಎಫ್ ಬಿಸಿ ಮಾಡ್ತೀವಿ ಎ ಎಂ ಎಫ್ ನಿಮ್ಗೂ ಯಾವ ಇಲ್ಲ ಅನ್ನೋದನ್ನ ಈಗ ಹೇಳ್ರಿ ಆ ಒಳಗೆ ಡೈರೆಕ್ಟ್ ಡಿಸ್ಕಶನ್ ಮಾಡಿ ಅದ್ ಇನ್ಶೂರ್ ಆಗಿರ್ಲಿಲ್ಲ ಅನ್ನೋದು ಚೆಕ್ ಮಾಡೋದು ನೀವು ನಾಳೆ ಹೋದಾಗ ನೋಡ್ಕೊರಿ ಮತ್ತೊಂದ್ಸಲ ನಾವು ಇಷ್ಟ ಹೇಳಿದ್ ನಂದ್ರು ಆಗಿಲ್ಲ ಓಕೆ ಈಗ ನಮ್ಮ ಪಿ ಎಸ್ ಮತ್ತೆ ಗ್ರಾಮ ಸಹಾಯಕರು ನಮ್ ಗ್ರೂಪ್ ಎಲ್ಲರೂ ನಮ್ಮ ಆಫೀಸಿಗೆ ಹೋಗ್ಬೇಕು ಅಲ್ಲಿಂದ